ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ರಾಂಪುರ ಪಿಐ ಗ್ರಾಮದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮಳೆಯ ನಡುವೆಯೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗಿಯಾದರು. ಕಳೆದ ಸಾಲಿನಲ್ಲಿ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ಹರೀಶ್ ಮಾರ್ಸನಹಳ್ಳಿ, ಸಮೃದ್ಧಿ ಚಾಗಶೆಟ್ಟಿ ಹಾಗೂ ಕಾವೇರಿ ಖಜೂರಿಗೆ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಅದರಂತೆ ಶಾಲಾ ಅಭಿವೃದ್ಧಿಗಾಗಿ ತನುಮನ ಧನದ ಸಹಾಯ ಹಾಗೂ ದೇಣಿಗೆ ನೀಡಿದ ರಮೇಶ್ ಮರ್ಸನಹಳ್ಳಿ, ಮಲ್ಲು ಚಾಗಶೆಟ್ಟಿ, ಪ್ರಭು ಖಜುರ್ಗಿ, ಅನಿಲ್ ಬೊಮ್ಮಣ್ಣಿ, ಯಲಗೋಡ ಮೇಡಮ್ ಅವರು, ಆರ್.ಪಿ. ಕುಲಕರ್ಣಿ ಅವರು ಹಾಗೂ ಎಸ್.ಎಂ. ಬಿರಾದರ್ ಅವರಿಗೂ ಸನ್ಮಾನಿಸಲಾಯಿತು. ಹಾಗೆ ಬಿಎಸ್ಸಿ ಅಗ್ರಿ ಕೋರ್ಸ್ಗೆ ಆಯ್ಕೆಯಾದ ಶಾಲೆಯ ಹಳೆಯ ವಿದ್ಯಾರ್ಥಿ ಲಕ್ಷ್ಮೀ ದೊಡ್ಮನಿ ಹಾಗೂ ಬೆಳಿಂಗರಾಯ್ ಅವರನ್ನು ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ನಿವೃತ್ತ ಮುಖ್ಯ ಗುರುಗಳಾದ ಎನ್.ಜಿ. ಯಡ್ರಾಮಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಭಾರಿ ಮುಖ್ಯ ಗುರುಗಳಾದ ಎಸ್ಎಂಜಿ ಅವರಿಗೆ ಶಿಕ್ಷಕರು ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಸಿಬ್ಬಂದಿಗಳು ಎಲ್ಲರೂ ಹಾಜರಿದ್ದರು. ಕೆಎಚ್ ಜಂಬಗಿ ಅವರು ಸ್ವಾಗತಿಸಿದರು ಹಾಗೂ ಎಸ್.ಎ. ಪಾಟೀಲ್ ಅವರು ವಂದಿಸಿದರು. ಎಸ್ಐ ಅಂಕಲಗಿ ಶಿಕ್ಷಕರು ನಿರೂಪಣೆ ಮಾಡಿದರು. ವರದಿ ವಶೀಂ ಗೋಗಿ.
1947 ಆಗಸ್ಟ್ 15ರಂದು ನಮ್ಮ ಭಾರತ ಸ್ವಾತಂತ್ರ್ಯವಾಯಿತು. ಅದರ ಸವಿನೆನಪಿಗಾಗಿ ನಾವು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುತ್ತಾ ಬಂದಿದ್ದೇವೆ. ನಮ್ಮ ದೇಶವನ್ನು ಹಲವಾರು ವಿದೇಶಿಯರು ಆಳಿ ಹೋದರು. ಪೋರ್ಚುಗೀಸರು.
ಒಂದು ಇದು ಒಂದು ಕಥೆ ಇದೆ. ಆಮೇಲೆ ಜೊತೆಯಲ್ಲಿ ಇನ್ನೊಂದು ಏನ್ ಹೇಳ್ಬೇಕಂತಂದ್ರೆ, ನಮ್ಮ ಸ್ವಾತಂತ್ರ್ಯವನ್ನು ಪಡಿಬೇಕಾದ್ರ, ಬ್ರಿಟಿಷರ ಕಡೆಯಿಂದ ಪಡಿಬೇಕಂತಂದ್ರ ಅಸಾಮಾನ್ಯವಾಗಿರ್ತಕ್ಕಂಥ ಕೆಲಸ ಅಲ್ಲ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.